Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ, ಬಾಳೆಕಾಯಿ ಬಂದು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ಸುಮ್ಮನೆ ಒಂದು ಒಂದು ಕುದಿ ಬರುತ್ತಲ್ವ, ಹಾಂ ಅಷ್ಟೇ. ಅದನ್ನು ತೆಗೆದು ಇಟ್ಕೊಂಬಿಡಬೇಕು. ಅದ್ರ ಜೊತೆ ಒಂದು ಟಾಪಿಕ್ ನಿಮಗೆ ಒಂದು ಗುಡ್ ನ್ಯೂಸ್. ನೆಕ್ಸ್ಟ್ ಏನು ಮಾಡಬೇಕು, ಈ ಬಾಳೆಕಾಯಿ ಬಂದು ಸುಮ್ಮನೆ ಅದು ನಾನು ಹೇಳಿದ್ನಲ್ವ ಅಷ್ಟೇ, ಸುಮ್ಮನೆ ಸ್ವಲ್ಪ ಪ್ರಮಾಣದಲ್ಲಿ ನಾವು ಬೇಯಿಸ್ಕೊಂಡಾದಮೇಲೆ ಮಸಾಲ ಬಂದು ಏನೇನು ಅಂತ ನಾನು ನಿಮಗೆ ತೋರಿಸ್ತೀನಿ. ಡಿಫ್ರೆಂಟಾಗಿರುತ್ತೆ, ಆದರೆ ತುಂಬ ಟೇಸ್ಟಾಗೂ ಇರುತ್ತೆ. ಏನಿಲ್ಲ ಫ್ರೆಂಡ್ಸ್, ತುಂಬ ಸಿಂಪಲ್ಲೇ ನೋಡಿ. ಬಿರಿಯಾನಿ ಮಸಾಲ ಪ್ಯಾಕೆಟ್ ಇದೆ ಗೊತ್ತಾ? ಕಬಾಬ್ ಮಸಾಲೆ ಪ್ಯಾಕೆಟ್ ಅಲ್ಲ, ಬಿರಿಯಾನಿ ಮಸಾಲ ಪ್ಯಾಕೆಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂಚೂರು ಉಪ್ಪು, ಇಷ್ಟೇ ಫ್ರೆಂಡ್ಸ್ ಇಂಗ್ರೀಡಿಯೆಂಟ್ಸ್, ಬೇರೆ ಏನೂ ಇಲ್ಲ. ಇನ್ನೊಂದು ಸರಿ ಹೇಳ್ತೀನಿ ನೋಡ್ಕೊಳ್ಳಿ. ಬಿರಿಯಾನಿ ಮಸಾಲ ಪ್ಯಾಕೆಟ್ ಬರುತ್ತಲ್ವ, ಅದು ಆಚಿದು. ನೆಕ್ಸ್ಟ್ ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂಚೂರು ನೀವು ಅರಿಶಿನ ಪುಡಿ ಕೂಡ ಹಾಕ್ಕೋಬಹುದು, ಮತ್ತು ಉಪ್ಪು. ಇವಿಷ್ಟನ್ನು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಇದರಲ್ಲಿ ನಾವು ಸುಡೋಣ. ಈಗ ಬಂದು ಫಸ್ಟು ನಾನು ತವಾದಲ್ಲಿ ಸುಡೋಣ ಅಂತ ನೋಡ್ತಾ ಇದ್ದೀನಿ, ನೋಡೋಣ. ಹಾಗೆ ಮಾಡಿ ಫಸ್ಟು ಇದು ಬಂದು ಹೊಸ ರೆಸಿಪಿ, ನನಗೆ ಗೊತ್ತಿರೋ ಪ್ರಕಾರ ನಾನು ಟ್ರೈ ಮಾಡಿದೆ, ಬಟ್ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಹಾಗೆ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಅಷ್ಟೇ, ಸುಮ್ಮನೆ ಲೈಟ್ ಆ್ಯಂಡ್ ಲೈಟ್, ಜಾಸ್ತಿ ನಾವು ಇದು ಮಾಡ್ಕೋಬೇಕು, ಮಸಾಲೆ ಹಾಕ್ಕೋಬೇಕು ಅಂತೇನಿಲ್ಲ. ಯಾಕಂದರೆ ಫಸ್ಟೇ ನಾವು ಬೇಯಿಸ್ಕೊಂಡಿರೋದ್ರಿಂದ ಜಾಸ್ತಿ ಪ್ರಮಾಣದಲ್ಲಿ ಬೇಯಿಸಬೇಕು ಅಂತ ಇದು ಕೂಡ ಇಲ್ಲ. ಸುಮ್ಮನೆ ಅದೇ ಥರ ಸುಮ್ಮನೆ ಒನ್ ಬೈ ಒನ್ನಾಗಿ ಒನ್ ಬೈ ಒನ್ನಾಗಿಟ್ಟು ಸ್ವಲ್ಪ ಇದಾಗಿದ್ದ ತಕ್ಷಣ ನಾವು ಇಳಿಸ್ಕೋಬೋದು. ಅದು ಟೇಸ್ಟ್ ತುಂಬ ಚೆನ್ನಾಗೇ ಇತ್ತು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಅದ್ರ ಜೊತೆಗೆ ಮನಿ ಸೇವಿಂಗ್ ಪ್ಲ್ಯಾನ್ಗಳನ್ನು ನಾನು ತುಂಬ ಜನ ನನ್ನ ಪ್ಲ್ಯಾನ್ಗಳನ್ನು ಕೇಳಿ ಮನಿ ಸೇವಿಂಗೆಲ್ಲ ಮಾಡಿ ಒಡವೆಗಳನ್ನೆಲ್ಲ ತಗೊಂಡಿದ್ದೀರಾ. ನನಗೆ ತುಂಬಾ ಸಂತೋಷ ಕೂಡ ಆಯಿತು. ವಿಡಿಯೋದಲ್ಲಿ ತುಂಬ ಜನ ನನಗೆ ಕಮೆಂಟ್ಸ್ ಕಳಿಸ್ತಾಯಿದ್ರು, ಎಷ್ಟೋ ಜನ ಒಡವೆ ತೊಗೊಂಡವ್ರೆ, ಎಷ್ಟೋ ಜನ ಹುಷಾರಾಗಿದ್ದಾರೆ, ಮತ್ತು ಚಿಕ್ಕನ ಅನ್ನೋದನ್ನು ಕಲ್ತಿದ್ದಾರೆ, ಬೇಗ ಮಾರ್ನಿಂಗ್ ಎದ್ದೊಳೋದನ್ನು ಕಲ್ತ್ಕೊಂಡಿದ್ದಾರೆ. ಮೊದಲಂತೂ ಎದ್ದೊಳ್ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಮಲಗೋಣ, ಇನ್ನೊಂದು ಒಂದು ಹಾಫ್ ಆನ್ ಅವರ್ ನಿದ್ದೆ ಮಾಡೋಣ ಅಂತ ಮನಸ್ಸು ಅನ್ನಿಸ್ತಾ ಇತ್ತು ಮೇಡಮ್. ಈಗ ಬಂದು ನಾವು ಬೇಗ ಎದ್ದೊಳ್ತೀವಿ, ಬೇಗ ಬೇಗ ಎಲ್ಲ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ನನಗೆ ಅದೊಂದು ಸಂತೋಷನೇ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆರಾಮಾಗಿರೋದು ಕೂಡ ಒಂದು ಪಾಸಿಟಿವೇ. ಆ ಥರ ಮಾಡಿ ಯಾವ ಥರ ನಾವು ಚಿಕ್ಕನ ಮಾಡಬೇಕು, ಯಾವ ಥರ ಹೆಂಗೆ ಮಾಡಿ ಉಳಿತಾಯ ಮಾಡಿದ್ದೀನಿ ಅಂತ ಹೇಳ್ತಾರೆ. ಒಬ್ಬರು ಬಂದು ಹೇಳಿದರು, ಅವರು ನಮ್ಮ ಹೆಸರು ಬಂದು ಮೆನ್ಷನ್ ಮಾಡಿ ಅಂತ ಹೇಳಿದರು, ರಾಧಿಕಾ ಅಂತ. ಅವ್ರು ಬಂದು ಹೇಳಿದ್ರು, ಮೇಡಮ್ ನನಗೆ ನಮ್ಮ ಹಸ್ಬೆಂಡ್ ಕೊಟ್ಟಿರ್ತಕ್ಕಂಥ ದುಡ್ಡುಗಳು ನಾನು ಅಷ್ಟು ಖರ್ಚು ಮಾಡಿ ಮತ್ತೆ ಮತ್ತೆ ಅವ್ರನ್ನ ಕೇಳ್ತಾನೇ ಇದ್ದೆ. ನಾನು ಯಾವ್ದಾನ ಒಂದು ಜಾಬ್ಗೆ ಹೋಗೋಣ ಅಂತ ಟ್ರೈ ಮಾಡ್ತಾನೇ ಇದ್ದೆ. ಬಟ್ ನಿಮ್ಮ ವೀಡಿಯೋ ನೋಡಿ ಆದಮೇಲೆ ನಾನು ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಈಗ ಇನ್ನೊಂದು ಹೇಳ್ತೀನಿ. ಈಗ ಇದು ಬಂದು ನಾವು ರೋಸ್ಟ್ಗೆ ಹಾಕಿದ್ವಲ್ಲ, ಈಗ ಬಂದು ಈ ಕಡೆ ಬಂದು ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಿ ನೋಡಿ.
ಈ ಥರ ಕೂಡ ನಾವು ಮಾಡ್ಬೋದು. ಎಣ್ಣೆ ಸ್ವಲ್ಪ ಕಾಯೋದಕ್ಕಿಂತ ಮುಂಚೆ ಅಥವಾ ಕಾದಾದಮೇಲೆ ಕೂಡ ನಾವು ಹಾಕ್ಕೋಬೋದು, ಯಾಕಂದರೆ ಆಲ್ರೆಡಿ ಬೆಂದಿರುತ್ತಲ್ವ. ನೋಡಿ, ಈ ಥರ ಹಾಕ್ಬಿಟ್ಟು ತಿರುವಾಕಿ ಎತ್ತೋದ್ರಿಂದ ಕೂಡ ಇದು ಒಂಥರ ಟೇಸ್ಟಾಗಿರುತ್ತೆ. ಬಟ್ ಅದು ಬಂದು ರೋಸ್ಟ್ ಬಂದು ಸೂಪರಾಗಿರುತ್ತೆ ಸಾಂಬಾರಿಗೆ ಮತ್ತು ರಸಕ್ಕೆಲ್ಲ ತುಂಬ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ನೇ. ನಾನು ಸಿಮ್ ಕಮ್ಮಿನೇ ಇಟ್ಟಿದ್ದೀನಿ, ನೋಡೋಣ ಯಾವ ಥರ ಯಾವುದ್ರಲ್ಲಿ ಚೆನ್ನಾಗಿರುತ್ತೆ ಟೇಸ್ಟ್ ಅಂದ್ಬಿಟ್ಟು ನಾನು ಕಂಡಿಡಿದೆ. ಬಟ್ ಎರಡರಲ್ಲೂ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ನೀವು ಸಾಂಬಾರಿಗೆ ಮತ್ತು ರಸಕ್ಕೆಲ್ಲ ಸೂಪರಾಗಿರುತ್ತೆ. ನಾನು ಆಯಿಲ್ ಜಾಸ್ತಿ ಹಾಕೋಕೆ ಹೋಗಿಲ್ಲ, ಸುಮ್ಮನೆ ಲೈಟಾಗಿ ಈ ಕಡೆ ಹಾಕ್ಕೊಂಡೆ. ನೋಡೋಣ ಯಾವ್ದು ಚೆನ್ನಾಗಿದೆ ಅಂತ. ಇದು ಹೊಸ ರೆಸಿಪಿನೇ, ನಾನೇ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗೇ ಬಂದಿತ್ತು. ಹಾಗೆ ನಾನು ವೀಡಿಯೋ ಕೂಡ ಹಾಕಿದೆ. ಮತ್ತು ರಾಧಿಕಾ ಅನ್ನೋರು ಅವ್ರ ಹಸ್ಬೆಂಡ್ ಕೊಡೋ ದುಡ್ಡೇ ಅವ್ರಿಗೆ ಸಾಕಾಗ್ತಾ ಇರಲಿಲ್ಲ ಅಂತ ಪ್ರತಿನಿತ್ಯ ಅವ್ರ ಹತ್ರ ಜಗಳ ಮಾಡಿ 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 ಗಲಾಟೆ ಮಾಡ್ತಾಯಿದ್ರಂತೆ. ಅವ್ರ ಹಸ್ಬೆಂಡು ಒಂದು ತಿಂಗಳಿಗೆ ಮನೆಗೆ 12,000 ಕೊಡ್ತಾಯಿದ್ರಂತೆ, ಇವ್ರು ಅದೇ ಸಾಕಾಗ್ತಾ ಇಲ್ಲ ಅಂತ ಹೇಳಿ ಜಗಳ ಮಾಡ್ತಾಯಿದ್ರಂತೆ. ಮತ್ತು ನಾನು ವೀಡಿಯೋ ನೋಡಿಕೊಂಡು ನೋಡ್ತಾ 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 ಅವರು ಹತ್ತತ್ರ ತಿಂಗಳಿಗೆ ನನಗೆ ಸಂತೋಷ ಆಯಿತು ಅಂದರೆ ನನಗೆ ಖುಷಿ ಅಷ್ಟಿಷ್ಟಾಗಿಲ್ಲ, ತುಂಬಾ ಸಂತೋಷ ಆಯಿತು. 4,000 ಉಳಿತಾಯ ಮಾಡ್ತಾಯಿದ್ದಾರೆ ತಿಂಗಳಿಗೆ, 8,000 ಮಾತ್ರ ಖರ್ಚು ಮಾಡಿ 4,000 ಉಳಿತಾಯ ಮಾಡ್ತಾಯಿದ್ದಾರಂತೆ. ಇವಾಗ ಅವ್ರಿಗೆ ಅದೊಂದು ದೊಡ್ಡ ಖುಷಿ ಅಂತ ಹೇಳಿ ಕಮೆಂಟ್ಸ್ ಕಳಿಸಿದ್ರು. ನನಗೂ ತುಂಬ ಸಂತೋಷ ಆಯಿತು. ಅಷ್ಟೇ ಫ್ರೆಂಡ್ಸ್, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಾವು ಸ್ವಲ್ಪ ಅಡುಗೆ ಮನೆ ಒಳಗಡೆ ಹೋಗಿ ತಲೆ ಓಡಿಸ್ಬೇಕಷ್ಟೆ. ಏನೇನಿದೆ ಏನೇನಿಲ್ಲ, ನಾವು ಏನದ್ರಲ್ಲಿ ಅಡ್ಜಸ್ಟ್ ಮಾಡಿ ಅಡುಗೆ ಮಾಡಿದ್ರೆ ಟೇಸ್ಟಾಗೂ ಇರಬೇಕು, ಆರೋಗ್ಯವಾಗಿಯೂ ಇರಬೇಕು, ಮನಿ ಸೇವಿಂಗು ಆಗಬೇಕು. ಆ ಥರ ನಾವು ಥಿಂಕ್ ಮಾಡಬೇಕು. ಆಗ ಥಿಂಕ್ ಮಾಡಿದಾಗ ನಮಗೇನಾಗುತ್ತೆ, ಮನಿ ಸೇವಿಂಗ್ ಆಗುತ್ತೆ. ಬಿಡು ಇದ್ದಿದ್ದಿರಲಿ, ನಾವು ಬೇರೆ ಮಾಡೋಣ ಅಂತೇಳಿದ್ರೆ ಅಲ್ಲಿರ್ತಕ್ಕಂಥ ಐಟಮ್ಸ್ ವೇಸ್ಟ್ ಆಗಿಬಿಡುತ್ತೆ ಅಲ್ವಾ. ಈ ಥರ ಹುಷಾರಾಗಿ ಮನಿ ಸೇವಿಂಗ್ ಮಾಡಿ.